ನಮಸ್ಕಾರ ಎಲ್ಲರಿಗೂ. ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ವಾರದ ಪತ್ರಿಕಾಗೋಷ್ಠಿಗೆ ಸ್ವಾಗತ. ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನ ಅಂಥೇಳಿ ಆಚರಿಸಲಾಗ್ತದೆ. ಅದಕ್ಕೆ ಅನುಗುಣವಾಗಿ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರ ಪೊಲೀಸರು ಮತ್ತು ಅನ್ಯ ಇಲಾಖೆಗಳು ಮತ್ತು ಸಂಘ ಸಂಸ್ಥೆಗಳೊಂದಿಗೆ ನಾವು ಆವತ್ತಿನ ದಿವಸ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ರೀತಿಯ ಅರ್ಥಪೂರ್ಣ ಮತ್ತು ಪರಿಣಾಮಕಾರಿ ಯೋಜನೆಗಳನ್ನು, ಅಭಿಯಾನಗಳನ್ನು ಆಯೋಜಿಸಿದ್ವಿ. ಅದು ಕೇವಲ ಮೂವತ್ತೊಂದರಂದು ಮಾತ್ರ ಅಲ್ಲ, ಕಳೆದ ವಾರ ಮತ್ತು ನಿನ್ನೆವರೆಗೆ, ಅಂದರೆ ಎರಡನೇ ತಾರೀಕು ಜೂನ್ವರೆಗೆ ಅದನ್ನು ವಿಸ್ತರಿಸಲಾಗಿತ್ತು. Tobacco is gateway to drugs ಅಂತ ಹೇಳ್ತಾರೆ. ಮಾದಕ ವ್ಯಸನಕ್ಕೆ ಹೆಬ್ಬಾಗಿಲು ಈ ತಂಬಾಕು ಅಥವಾ ನಿಕೋಟಿನ್ ಅಂತಹ ಒಂದು ಸೇವನೆ. ಇದರ ಬಗ್ಗೆ ಅರಿವು ಮೂಡಿಸಲು, ಇದರ ಒಂದು ಹಾನಿಕಾರಕ ವಿಷಯಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಇದು ಕ್ಯಾನ್ಸರ್ಗೆ ಕಾರಣವಾಗ್ತದೆ ಅನ್ನೋದ್ರ ಬಗ್ಗೆ ಮತ್ತು ಇತರ ವಿಷಯಗಳ ಬಗ್ಗೆ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ಅಧಿಕಾರಿಗಳು, ನಮ್ಮ ಸ್ಟೂಡೆಂಟ್ ಪೊಲೀಸ್ ಮಾರ್ಷಲ್ಗಳು, ಬೇರೆ ಬೇರೆ ಶಾಲೆ ಕಾಲೇಜುಗಳು, ಗಾರ್ಮೆಂಟ್ ಶಾಪ್ಗಳು, ಖಾಸಗಿ ಕಂಪನಿಗಳು, ಸಾರ್ವಜನಿಕ ಸ್ಥಳಗಳು, ಬಾರ್ಸ್, ಕೆಫೆ, ಪಬ್ಸು ಇಂತಹ ಎಲ್ಲ ಕಡೆಗಳಲ್ಲಿ ಹೋಗಿ ಇದರ ಬಗ್ಗೆ ಸಾಕಷ್ಟು ಅರಿವು ಮೂಡಿಸ್ತಕ್ಕಂತಹ ಕಾರ್ಯಕ್ರಮಗಳನ್ನು ಅವತ್ತಿನ ದಿವಸ ಆಯೋಜಿಸಲಾಗಿತ್ತು. ಒಟ್ಟು ಐದು ಸಾವಿರದ ಆರುನೂರ ಅರವತ್ತೇಳು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಆರು ಸಾವಿರದ ನಾನ್ನೂರ ನಲವತ್ತೆಂಟು ಸಾರ್ವಜನಿಕರು, ಅಂದರೆ ಈ ನಮ್ಮ ಪೊಲೀಸ್ ಮಾರ್ಷಲ್ಗಳು ಮತ್ತು ಇತರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ವಿಶ್ವ ತಂಬಾಕು ರಹಿತ ದಿನಾಚರಣೆಯಲ್ಲಿ ಭಾಗವಹಿಸಿ ಅದರಲ್ಲಿ ಪ್ರತಿಜ್ಞಾವಿಧಿಯನ್ನು ಕೂಡ ತೆಗೆದುಕೊಂಡಿರ್ತಾರೆ. ಜೊತೆಗೆ ತಂಬಾಕು ನಿಷೇಧವನ್ನು ಪ್ರೇರೇಪಿಸುವ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಭಿತ್ತಿಪತ್ರಗಳನ್ನು ಬೆಂಗಳೂರು ನಗರದ ಬೇರೆ ಬೇರೆ ಕಡೆಗಳಲ್ಲಿ ನಾವು ಅವತ್ತಿನ ದಿವಸ ಪ್ರದರ್ಶಿಸಿದ್ದೇವೆ. ಇದರ ಜೊತೆಯಲ್ಲಿಯೇ ಇದು ಒಂದು ಅರಿವು ಮೂಡಿಸ್ತಕ್ಕಂತಹ ಕಾರ್ಯಕ್ರಮ ಅದೇ, ಅದರ ಜೊತೆಯಲ್ಲಿಯೇ ಈ ಎನ್ಫೋರ್ಸ್ಮೆಂಟ್ ಅದನ್ನು ಕೂಡ ನಾವು ಅವತ್ತಿನ ದಿವಸ ಮಾಡಲಾಗಿದೆ. ಬೆಂಗಳೂರು ನಗರದಾದ್ಯಂತ ಈ ವೈನ್ ಶಾಪ್ಗಳು, ಬಾರು, ರೆಸ್ಟೋರೆಂಟ್ಗಳು, ಲಾಡ್ಜ್ಗಳು, ಪಿ ಜಿಗಳು ಇತ್ಯಾದಿ ಸಾರ್ವಜನಿಕ ಸ್ಥಳಗಳಲ್ಲಿ ಕೋಟ್ಪಾ ಅಡಿಯಲ್ಲಿ ಅನೇಕ ಬೇರೆ ಬೇರೆ ರೀತಿಯ ಪ್ರಕರಣಗಳನ್ನು ದಾಖಲಿಸಲಾಗಿದೆ ಮತ್ತು ದಂಡವನ್ನು ವಸೂಲಿ ಮಾಡಲಾಗಿದೆ. ಜೊತೆಗೆ ಈ ಕೋಟ್ಪಾ ಕಾಯ್ದೆ ಅದರ ತಿದ್ದುಪಡಿಯೂ ಕೂಡ ಈಗ ಆಗಿದೆ. ಅದಕ್ಕೆ ಅನುಗುಣವಾಗಿ ಕಲಂ ನಾಲ್ಕರಲ್ಲಿ ತಿದ್ದುಪಡಿ ನಿಯಮದ ಪ್ರಕಾರ ಈಗ ಸಾರ್ವಜನಿಕ ಪ್ರದೇಶದಲ್ಲಿ ಸೇವನೆ ಮಾಡೋ ಹಾಗಿಲ್ಲ, ತಂಬಾಕು ಸೇವನೆ ಅಥವಾ ನಿಕೋಟಿನ್ ಸೇವನೆ ಮಾಡೋ ಹಾಗಿಲ್ಲ, ಜಿಗಿಯುವ ತಂಬಾಕು ಪದಾರ್ಥಗಳನ್ನು ಉಪಯೋಗಿಸುವ ಹಾಗಿಲ್ಲ. ಇದರ ಉಲ್ಲಂಘನೆ ಆದಲ್ಲಿ ಒಂದು ಸಾವಿರ ರೂಪಾಯಿಗಳವರೆಗೆ ದಂಡವನ್ನು ವಿಧಿಸಲಾಗ್ತದೆ. ಮುಂಚೆ ಇದು ಎರಡುನೂರು ರೂಪಾಯಿ ಇತ್ತು, ಇದನ್ನು ಈಗ ಒಂದು ಸಾವಿರಕ್ಕೆ ಏರಿಸಲಾಗಿದೆ. ಜೊತೆಗೆ ಯಾವುದಾದ್ರೂ ಈ ರೀತಿಯ ಸಾರ್ವಜನಿಕ ಸ್ಥಳಗಳೇನಿರ್ತವೆ, ಬಾರ್ಗಳಿರ್ಬೋದು, ಕೆಫೆಗಳಿರ್ಬೋದು, ಪಬ್ಗಳಿರ್ಬೋದು, ಅಂತಹ ಕಡೆಗಳಲ್ಲಿ ಇದರ ಉಲ್ಲಂಘನೆ ಆದಲ್ಲಿ ಈ ತಂಬಾಕು ಸೇವನೆ ಮಾಡೋರಿಗೆ ಮಾತ್ರ ಒಂದು ಸಾವಿರ ರೂಪಾಯಿ ಅಲ್ಲ, ಜೊತೆಗೆ ಅಷ್ಟೇ ಮೊತ್ತದ ಹಣವನ್ನು ಆ ಬಾರ್ ಮತ್ತು ಕೆಫೆಗಳ ಮಾಲೀಕರ ಮೇಲೆಯೂ ಕೂಡ ಹಾಕಲಿಕ್ಕೆ ಇದರಲ್ಲಿ ಪ್ರಾವಿಷನ್ ಇದೆ, ಅವಕಾಶ ಇದೆ. ಹಾಗೆಯೇ ಈ ಬೆಂಗಳೂರು ನಗರದಲ್ಲಿ ಹುಕ್ಕಾ ಬಾರ್ಗಳನ್ನು ಕಲಂ ನಾಲ್ಕು ಎ ಪ್ರಕಾರ ಈಗಾಗಲೇ ನಿಷೇಧಿ ನಿಷೇಧಿಸಲಾಗಿದೆ ಮತ್ತು ಅವುಗಳನ್ನೆಲ್ಲ ಮುಚ್ಚಿಸಲಾಗಿದೆ. ಕಲಂ ಐದು ತಿದ್ದುಪಡಿ ನಿಯಮದ ಪ್ರಕಾರ ತಂಬಾಕಿನ ಉತ್ಪನ್ನಗಳ ಜಾಹೀರಾತು ಮತ್ತು ಪ್ರಚಾರದ ಮೇಲೆ ನೇರ ಪರೋಕ್ಷ ನೇರ ಮತ್ತು ಪರೋಕ್ಷ ನಿಷೇಧ ಹೇರಲಾಗಿದೆ. ಇದಕ್ಕೆ ಶಿಕ್ಷೆ ಎರಡು ವರ್ಷದವರೆಗೆ ಶಿಕ್ಷೆಯೂ ಕೂಡ ಇದರಲ್ಲಿದೆ. ಕಲಂ ಆರು ಎ ತಿದ್ದುಪಡಿ ನಿಯಮದ ಪ್ರಕಾರ ತಂಬಾಕಿನ ಉತ್ಪನ್ನಗಳು ಇಪ್ಪತ್ತೊಂದು ವರ್ಷ ವಯಸ್ಸಿನ ಕಡಿಮೆ ವ್ಯಕ್ತಿಗಳಿಗೆ ಮಾರಾಟ ಮಾಡೋದನ್ನು ನಿಷೇಧ ಮಾಡಲಾಗಿದೆ. ಇದು ಶಿಕ್ಷಾರ್ಹ ಅಪರಾಧ ಆಗಿದೆ. ಕಲಂ ಆರು ಬಿ ತಿದ್ದುಪಡಿ ನಿಯಮದ ಪ್ರಕಾರ ಶಿಕ್ಷಣ ಸಂಸ್ಥೆಗಳ ನೂರು ಮೀಟರ್ ಒಳಗಡೆ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡುವ ಹಾಗಿಲ್ಲ. ಕಲಂ ಏಳು, ಎಂಟು, ಒಂಬತ್ತು ತಿದ್ದುಪಡಿ ನಿಯಮದ ಪ್ರಕಾರ ಬಿಡಿ ಬಿಡಿಯಾಗಿ ಲೂಸ್ ಸಿಗರೇಟ್ಗಳನ್ನು ಮಾರುವ ಹಾಗಿಲ್ಲ. ಈ ಎಲ್ಲ ಅಂಶಗಳನ್ನು ನಾವು ಅವತ್ತಿನ ದಿವಸ ಎಲ್ಲ ಸಾರ್ವಜನಿಕರಿಗೆ ಮತ್ತು ಈ ಎಲ್ಲ ಏನು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಇದ್ದಾವೆ ಅವುಗಳಿಗೆಲ್ಲ ನಾವು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಇದರ ಉಲ್ಲಂಘನೆ ಆಗದಲ್ಲಿ ಕೇವಲ ಕೋಟ್ಪಾ ಕಾಯ್ದೆ ಅಲ್ಲದೇ ಪೊಲೀಸ್ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಇರ್ಬೋದು, ಬಿ ಎನ್ ಎಸ್ ಇರ್ಬೋದು, ಜೊತೆಗೆ ಕರ್ನಾಟಕ ವಿಷ ಕಾಯ್ದೆ ಪಾಯ್ಸನ್ ಆ್ಯಕ್ಟ್ ಅಂತ ಒಂದಿದೆ, ಅದರಲ್ಲಿಯೂ ಕೂಡ ಇದರ ಬಗ್ಗೆ ನಾವು ಪ್ರಕರಣಗಳನ್ನು ದಾಖಲಿಸ್ಬೋದಾಗ್ತದೆ. ಇದ್ರ ಜೊತೆಗೆ ಇನ್ನೊಂದು ಅಂಶ ಇರ್ತಕ್ಕಂಥದ್ದು, ಈಗ ಈ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿಗಳೇನಿದ್ವು ಅವುಗಳಲ್ಲಿ ಏನು ಸಿಗರೇಟ್ಗಳನ್ನು ಮಾರಾಟ ಮಾಡ್ತಾಯಿದ್ರು, ಅವರು ಕೇವಲ ಟ್ರೇಡ್ ಲೈಸೆನ್ಸ್ನ ಆಧಾರದ ಮೇಲೆ ಅವರ ಅಂಗಡಿಗಳನ್ನು ನಡೆಸ್ತಾ ಇದ್ರು. ಈಗ ತಂಬಾಕು ಪದಾರ್ಥಗಳನ್ನು ಅವರು ಬ ಅಲ್ಲಿ ಮಾರಾಟ ಮಾಡೋದಾದರೆ ಅದಕ್ಕೆ ಪ್ರತ್ಯೇಕವಾದಂತಹ ಒಂದು ಲೈಸೆನ್ಸಿಂಗ್ ಪ್ರಾವಿಷನನ್ನು ಮಾಡಲಾಗಿದೆ. ಆ ಲೈಸೆನ್ಸನ್ನು ಅವರು ಪಡೆಯಬೇಕಾಗ್ತದೆ. ಆ ಲೈಸೆನ್ಸ್ ಇಲ್ಲದೇ ಅವರು ಇದನ್ನು ಮಾಡಲಿಕ್ಕಾಗೋದಿಲ್ಲ. ಆ ಲೈಸೆನ್ಸ್ನ ಅಡಿಯಲ್ಲಿ ಅವರು ಕೆಲವೊಂದು ನಿಯಮಗಳನ್ನು ಕೂಡ ಪಾಲಿಸಬೇಕಾಗ್ತದೆ. ಅದಿಲ್ಲದೆ ಇದ್ದರೆ ಅಂತಹ ಅಂಗಡಿಗಳು ಕಾನೂನು ಬಾಹಿರ ಆಗ್ತವೆ. ಎಲ್ಲದರ ಬಗ್ಗೆ ನಾವು ಆವತ್ತಿನ ದಿವಸ ಮತ್ತು ನಿನ್ನೆ ಸಾಯಂಕಾಲದವರೆಗೆ ನಾವು ಅರಿವು ಮೂಡಿಸ್ತಕ್ಕಂಥ ಪ್ರಕಾರ ಇದು ಪ್ರಯತ್ನವನ್ನು ಮಾಡಿದ್ದೇವೆ. ಅದರ ವಿವರಗಳನ್ನು ಇದರಲ್ಲಿ ಕೊಡಲಾಗಿದೆ. ಅಂಕಿಅಂಶಗಳನ್ನು ಕೂಡ ಇದರಲ್ಲಿ ಕೊಡಲಾಗಿದೆ. ಎಷ್ಟು ಕೇಸ್ಗಳನ್ನು ಯಾವ್ಯಾವ ಇದರಲ್ಲಿ ಎಷ್ಟು ಕೇಸ್ಗಳನ್ನು ಹಾಕಲಾಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ತಮಗೆ ಮಾಹಿತಿಯನ್ನು ಕೊಡಲಾಗಿದೆ. ಜೊತೆಗೆ ಜಾಗೃತಿ ಶಿಬಿ ಶಿಬಿರಗಳು, ರ್ಯಾಲಿಗಳು ಮತ್ತು ಸೂಚನಾ ಫಲಕಗಳು, ಸಾಮಾಜಿಕ ನಾಟಕಗಳು, ಭಿತ್ತಿಪತ್ರಗಳು ಅವನ್ನೆಲ್ಲ ಅವತ್ತು ದಿವಸ ನಾವು ಪ್ರದರ್ಶನ ಮಾಡಿದ್ದೇವೆ.
ಜೊತೆಗೆ ಇದರ ಎನ್ಫೋರ್ಸ್ಮೆಂಟನ್ನು ಕೂಡ ಮಾಡಲಾಗ್ತದೆ ಎಲ್ಲ ವಿಭಾಗಗಳಲ್ಲಿ ಮತ್ತು ಸಿ ಸಿ ಬಿಯಿಂದ ಕೂಡ. ಅದಕ್ಕೆ ಅನುಗುಣವಾಗಿ ಸಿ ಸಿ ಬಿಯ ಮಹಿಳಾ ಸಂರಕ್ಷಣಾ ದಳದವರ ಒಂದು ಕಾರ್ಯಾಚರಣೆಯಲ್ಲಿ ಸರ್ಕಾರದಿಂದ ನಿಷೇಧಿಸಲ್ಪಟ್ಟಿರ್ತಕ್ಕಂತಹ ತಂಬಾಕು, ನಿಕೋಟಿನ್ ಪದಾರ್ಥಗಳನ್ನು ಅಕ್ರಮವಾಗಿ ಸಂಗ್ರಹ ಮಾಡಿಕೊಂಡು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಒಂದು ಗೋಡನ್ ಮೇಲೆ ದಾಳಿ ಮಾಡಿ ತಂಬಾಕು, ನಿಕೋಟಿನ್ ಪದಾರ್ಥಗಳನ್ನು ಮತ್ತು ಇತರ ಸಾಧನ ಸಲಕರಣೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಮೌಲ್ಯ ಸುಮಾರು ಅರವತ್ತೊಂದು ಲಕ್ಷ ಅಂತ ಹೇಳಿ ಅಂದಾಜಿಸಲಾಗಿದೆ. ಇದು ಮೂವತ್ತೊಂದು ಐದು ಅಂದರೆ ಮೇ ಮೂವತ್ತೊಂದರಂದು ತಲಘಟ್ಟಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಕನಕಪುರ ರಸ್ತೆಯಲ್ಲಿರ್ತಕ್ಕಂಥ ಗೋಡನ್ ಒಂದರಲ್ಲಿ ಈ ದಾಳಿಯನ್ನು ಕೈಗೊಳ್ಳಲಾಗಿದ್ದು, ಅಲ್ಲಿ ಈ ರೀತಿ ನಿಷೇಧಪಡಿಸಿರ್ತಕ್ಕಂತಹ ತಂಬಾಕು, ನಿಕೋಟಿನ್ ಇತರ ಪದಾರ್ಥಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅಲ್ಲಿ ಒಟ್ಟು ಗಣೇಶ ಏಳ್ನೂರ ಒಂದು ಟೊಬ್ಯಾಕೊ ಪ್ಯಾಕೆಟ್ ಇರ್ತಕ್ಕಂಥ ನೂರ ಐವತ್ತೈದು ಚೀಲಗಳು, ಕೂಲ್ ಲಿಪ್ ಟೊಬ್ಯಾಕೊ ಇರುವ ನೂರ ಅರವತ್ತು ಚೀಲ, ಎಸ್ ಜಿ ಟಿ ಒಂದು ಟೊಬ್ಯಾಕೊ ಇರುವ ಅರವತ್ತು ಬಾಕ್ಸ್ಗಳು ಮತ್ತು ಪಾನ್ ಮಸಾಲ ಅರವತ್ತು ಬಾಕ್ಸ್ಗಳು, ಹೀಗೆ ಒಟ್ಟು ಅರವತ್ತೊಂದು ಲಕ್ಷ ಜೊತೆಗೆ ಒಂದು ಗೂಡ್ಸ್ ವಾಹನವನ್ನು ಕೂಡ ಇದರಲ್ಲಿ ನಾವು ವಶಪಡಿಸಿಕೊಂಡಿದ್ದೇವೆ. ಇದು ಸಿ ಸಿ ಬಿಯ ಮಹಿಳಾ ಸಂರಕ್ಷಣಾ ದಳದವರಿಂದ ಆಗಿರ್ತಕ್ಕಂತಹ ಕಾರ್ಯಾಚರಣೆ. ಅದೇ ರೀತಿ ನಿಷೇಧಿತ e cigarette, hookah flavour, foreign cigarette ಮಾರಾಟ ಮಾಡ್ತಕ್ಕಂತಹ ಓರ್ವ ವ್ಯಕ್ತಿಯನ್ನು ಬಂಧಿಸಲಾಗಿದೆ. ಇದು ಬಾಣಸವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಇದು ಕೂಡ ಇದನ್ನು ಮಾದಕ ದ್ರವ್ಯ ನಿಗ್ರಹ ದಳದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕೈಗೊಂಡಿರ್ತಕ್ಕಂಥದ್ದು. ಇಲ್ಲಿ ಎರಡುನೂರ ಒಂದು ಇ ಸಿಗರೇಟ್, ಎರಡುನೂರ ತೊಂಬತ್ತೇಳು ಹುಕ್ಕಾ ಫ್ಲೇವರ್, ಆರು ವಿದೇಶಿ ಸಿಗರೇಟ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಮೌಲ್ಯ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿ. ಇದಾಗಿರ್ತಕ್ಕಂಥದ್ದು ಎಚ್ ಆರ್ ಬಿ ಆರ್ ಲೇಔಟ್ನಲ್ಲಿ ಇಪ್ಪತ್ತ್ಮೂರು ಐದರಂದು ಮೇ ಇಪ್ಪತ್ತ್ಮೂರರಂದು ಇದು ದಾಳಿಯನ್ನು ಕೈಗೊಳ್ಳಲಾಗಿದ್ದು, ಈ ಅಂಗಡಿಯಲ್ಲಿ ಇಷ್ಟು ಎಲ್ಲ ಸಾಧನ ನಿಷೇಧಿತವಾಗಿರ್ತಕ್ಕಂತಹ ಸಾಧನ ಸಲಕರಣೆಗಳು, ತಂಬಾಕು ಪದಾರ್ಥಗಳು ಇಲ್ಲಿ ಸಿಕ್ಕಿದ್ದಾವೆ. ಇದರಲ್ಲಿ ಓರ್ವ ವ್ಯಕ್ತಿಯನ್ನು ಬಂಧಿಸಲಾಗಿದೆ. ಆರೋಪಿ ಏನಿದ್ದಾನೆ ಆತ ಅಲ್ಲಿ ಆ ಅಂಗಡಿಯನ್ನು ನಡೆಸ್ತಾ ಇರ್ತಕ್ಕಂಥವನು, ಇನ್ನು ಓನರ್ ಇನ್ನೂ ಸಿಕ್ಕಿಲ್ಲ, ಅವನಿಗೆ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಿ ಸಿ ಬಿಯ ಮಾದಕ ದ್ರವ್ಯ ನಿಗ್ರಹ ದಳದವರ ಪೊಲೀಸರು ಹೊರ ರಾಜ್ಯದ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಒಂದು ಕೆ ಜಿ ಎರಡುನೂರು ಗ್ರಾಂ ಗಾಂಜಾ, ಎರಡುನೂರ ಇಪ್ಪತ್ತು ಗ್ರಾಂ ಹೈಡ್ರೋ ಗಾಂಜಾ, ಎರಡು ಐಫೋನ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರ ಮೌಲ್ಯ ಸುಮಾರು ಹದಿಮೂರು ಲಕ್ಷ ಅಂತ ಹೇಳಿ ಅಂದಾಜಿಸಲಾಗಿದೆ. ಇದು ಆಗಿರ್ತಕ್ಕಂಥದ್ದು ಸಂಪಗಿಹಳ್ಳಿ ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಪಾರ್ಟ್ಮೆಂಟ್ ಒಂದರಲ್ಲಿ ಮೇ ಇಪ್ಪತ್ತೆಂಟರಂದು ಈ ದಾಳಿಯನ್ನು ಕೈಗೊಂಡು ಪೋ ಸಿ ಸಿ ಬಿಯ ಪೊಲೀಸರು ಒಂದು ಕೆ ಜಿ ಎರಡುನೂರು ಗ್ರಾಂ ಗಾಂಜಾ ಮತ್ತು ಎರಡುನೂರ ಇಪ್ಪತ್ತು ಗ್ರಾಂ ಹೈಡ್ರೋ ಗಾಂಜಾ ಜೊತೆಗೆ ಒಂದು ತೂಕದ ಯಂತ್ರ ಮತ್ತು ಎರಡು ಐಫೋನ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹದಿಮೂರು ಲಕ್ಷ ಮೌಲ್ಯ ಆಗಿರ್ತಕ್ಕಂಥದ್ದು. ಇಬ್ಬರು ಆರೋಪಿಗಳು ಇದರಲ್ಲಿ ಬಂಧಿತರಾಗಿದ್ದು, ಆ ಇಬ್ಬರು ಆರೋಪಿಗಳು ಕೂಡ ಕೇರಳ ಮೂಲದವರಾಗಿದ್ದಾರೆ. ಒಬ್ಬ ಇಲ್ಲಿ ಬಿ ಬಿ ಎನ್ನು ಮುಗಿಸ್ಕೊಂಡಿದ್ರೆ, ಇಬ್ಬರು ಕೂಡ ಬಿ ಬಿ ಎ ಮುಗಿಸ್ಕೊಂಡು ಇಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಾಯಿದ್ದು, ಜೊತೆಗೆ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ಕಂಡು ಬಂದಿದೆ. ಹಾಗೆಯೇ ಮಾದಕ ದ್ರವ್ಯ ನಿಗ್ರಹ ದಳದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಡ್ರಗ್ ಪೆಡ್ಲಿಂಗ್ನಲ್ಲಿ ತೊಡಗಿದ್ದ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಒಂದು ಕೆ ಜಿ ಒಂಬೈನೂರ ನಲವತ್ತು ಗ್ರಾಂ ಗಾಂಜಾ, ಹದಿಮೂರು ಪಾಯಿಂಟ್ ಐದು gram M D M A crystal ಮತ್ತು ಒಂದು ತೂಕದ ಯಂತ್ರವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಮೂರು ಎಂಟು ಲಕ್ಷ ರೂಪಾಯಿಗಳು. ಇದು ಇಪ್ಪತ್ತೆರಡು ಮೇರಂದು ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿಶ್ವೇಶ್ವರಯ್ಯ ಲೇಔಟ್ನಲ್ಲಿರ್ತಕ್ಕಂಥ ಈಸ್ಟ್ ವೆಸ್ಟ್ ಕಾಲೇಜ್ ಬಳಿ ಈ ಇಬ್ಬರು ವ್ಯಕ್ತಿಗಳು ನಿಷೇಧಿತ ಮಾದಕ ವಸ್ತುಗಳನ್ನು ಮಾರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರು ದಾಳಿ ಮಾಡಿ ಅವರಿಂದ ಈ ಎಲ್ಲ ನಿಷೇಧಿತ ಪದಾರ್ಥಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿಯೂ ಕೂಡ ಆರೋಪಿಗಳು ಇಬ್ಬರು ಬಂಧಿತರಾಗಿದ್ದು, ಇಬ್ಬರು ಕೂಡ ಬೆಂಗಳೂರಿನವರೇ ಆಗಿರ್ತಾರೆ. ಅವರು ಈಗ ಹಳೆ ಕೇಸ್ಗಳು ಯಾವುದೂ ಇಲ್ಲ, ಬಟ್ ಅವರನ್ನು ಈಗ ಪೊಲೀಸರು ಬಂಧಿಸಿ ಅವರಿಂದ ಈ ಎಲ್ಲ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಸೊ ಇಷ್ಟು ಇವತ್ತಿನ ಮಾಧ್ಯಮ ಗೋಷ್ಠಿಯ ವಿಷಯಗಳು. ಪ್ರಮುಖವಾಗಿ ಈ ನಮ್ಮ ತಂಬಾಕು ರಹಿತ ದಿನಾಚರಣೆ ಇದೆ, ಅದನ್ನು ಅರ್ಥಪೂರ್ಣವಾಗಿ ಆಚರಿಸ್ತಕ್ಕಂಥದ್ದು, ಜೊತೆಗೆ ಅದರ ಕಾನೂನಿನ ಎಲ್ಲ ರೂಪುರೇಷೆಗಳೇನಿದ್ದಾವೆ ಅವುಗಳು ಬೆಂಗಳೂರು ನಗರದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ನಾವು ಬೆಂಗಳೂರು ನಗರದ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸೂಚಿಸಿದ್ದೇವೆ. ಬರುವ ದಿವಸಗಳಲ್ಲಿಯೂ ಕೂಡ ಈ ವಿಷಯದ ಬಗ್ಗೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಹದ್ದಿನ ಕಣ್ಣನ್ನು ಇಟ್ಟು ಪ್ರಕರಣಗಳನ್ನು ದಾಖಲಿಸ್ತಾರೆ ಮತ್ತು ಆ ರೀತಿ ಅನಧಿಕೃತವಾಗಿ ನಡೀತಕ್ಕಂಥ ಚಟುವಟಿಕೆಗಳನ್ನು ನಿಗ್ರಹಿಸ್ತಾರೆ.
ಸರ್, ಎಷ್ಟು ಕಡೆ ರೈಡ್ ಆಗಿದೆ, ಎಷ್ಟು ಫೈನ್ ಕಲೆಕ್ಟ್ ಆಗಿದೆ ಸರ್?
ಕೊಟ್ಟಿದ್ದೀವಲ್ಲ, ಕೊಟ್ಟಿದೆ. ಎರಡನೇ ಪೇಜ್ನಲ್ಲಿ ಬೆಂಗಳೂರು ನಗರದಾದ್ಯಂತ ವಿಶೇಷ ಕಾರ್ಯಾಚರಣೆ ಮಾಡಿ ಕಲಂ ನಾಲ್ಕರ ಅಡಿಯಲ್ಲಿ ಒಂದೊಂದು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಒಟ್ಟು ಇಪ್ಪತ್ತು ಲಕ್ಷ ದಂಡ ವಸೂಲಿ ಮಾಡಲಾಗಿದೆ. ಕಲಂ ಆರು ಎ ಪ್ರಕಾರ ನೂರ ಮೂವತ್ತೈದು ಪ್ರಕರಣ ದಾಖಲಿಸಲಾಗಿದೆ. ಎರಡು ಇಪ್ಪತ್ತೆರಡು ಲಕ್ಷ ಸಾವಿರದ ಎಂಟುನೂರು ದಂಡ ವಸೂಲಿಯಾಗಿದೆ. ಆರು ಬಿ ಪ್ರಕಾರ ನಲವತ್ತೆಂಟು ಪ್ರಕರಣಗಳು, ಅದರಲ್ಲಿ ಐದು ಸಾವಿರ ದಂಡ ವಸೂಲಿ, ಹನ್ನೊಂದು ಸಾವಿರದ ಐನೂರ ಏಳು ಪ್ರಕರಣಗಳು, ಈ ರೀತಿ ಬೇರೆ ಬೇರೆ ಇದಾಗಿದೆ. ಇನ್ನೂ ಬ್ರೇಕಪ್ ಬೇಕಾದರೆ ಅದು ಕೂಡ ಇದೆ, ಯಾವ್ಯಾವ ವಿಭಾಗದಲ್ಲಿ ಎಷ್ಟೆಷ್ಟು ಮಾಡಿದರೆ ಅಂತ. ಅದೆಲ್ಲ ಹೋಯ್ತಪ್ಪ ವೇಣುಗೋಪಾಲ್, ಅದೆಲ್ಲ ಹೋಯ್ತು, ಕೊಡಲೇ ಇಲ್ವಲ್ಲ.
ಸರ್, ಆ ಸಿ ಸಿ ಬಿ ಒಬ್ಬ ಆರೋಪಿ ಮಾಜರ್ ಮೇಲೆ ಏನೋ ಪೆನಾಲ್ ಕುತ್ಕೊಂಡ್ಬಿಟ್ಟವನಂತಲ್ಲ ಸರ್,
ಹ್ಞೂ
ಏನ್ ಕೇಸಲ್ಲಿ ಬಾ ಇದಾಗಿದೆ ಸರ್? ಮತ್ತೆ
ಅದು ವಂಚನೆ ಪ್ರಕರಣ ಒಂದರಲ್ಲಿ ಈ ಈಗ ಅವ್ರನ್ನ ಮನೆ ಸರ್ಚ್ ಮಾಡುವಾಗ ಆಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಬಿಡದಿಯಲ್ಲಿ ಆತನ ಮೇಲೆ ಪ್ರಕರಣವನ್ನು ಕೂಡ ದಾಖಲಿಸಲಾಗಿದೆ.
ಅಲ್ಲ, ಅವ್ನ ಕಂಡೀಷನ್ ಹೆಂಗಿದೆ ಸರ್ ಈಗ?
Out of range
sir, ಇದು ಬಂದೋಬಸ್ತ್
ಡಿವಿಷನ್ ವೈಸ್ ಬೇಕಾದರೆ ಅದು ಕೂಡ ಕೊಡಲಾಗಿದೆ, ಅದನ್ನು ಕೊಡ್ಬೋದು.
ಸರ್, ಇವತ್ತು I P L final match sir, ಯಾವ ರೀತಿ ರಾತ್ರಿ ಸೆಲೆಬ್ರೇಷನ್ಸ್ ಎಲ್ಲ ಇರುತ್ತೆ ನಿಮಗೆ?
ಎಲ್ಲ ಕಡೆ ಸಿಟಿ ಪೂರ್ತಿ ಸ್ಕ್ರೀನಿಂಗ್ ಇದೆ ಅಂತಲ್ಲ ಸರ್.
ಅದೇ
ಇವತ್ತು I P L ಪಂದ್ಯಾವಳಿಯ
sir, blur colour important sir, bite ಲಾಸ್ಟಲ್ಲಿ ಒಂದು ವಿಶ್ ಮಾಡ್ಬಿಡಿ ಸರ್.
sir, ಲೈವ್ ಅಲ್ಲಿ ವಿಶ್ ಮಾಡ್ಬಿಡಿ ಸರ್ ಲಾಸ್ಟ್.
Okay, ready sir.
ಇವತ್ತು ಈ ವರ್ಷದ I P L ಪಂದ್ಯಾವಳಿಯ ಫೈನಲ್ ಮ್ಯಾಚ್ ನಡೆಯಲಿದೆ ಗುಜರಾತ್ನ ಅಹಮದಾಬಾದ್ನಲ್ಲಿ. ಆರ್ ಸಿ ಬಿ ಮತ್ತು ಪಂಜಾಬ್ ಎಲೆವೆನ್ ತಂಡಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅದಕ್ಕೆ ಪೂರಕವಾಗಿ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇದರ ಒಂದು ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಇತರ ಕಡೆಗಳಲ್ಲಿ, ಒಂದು ಮನೆಗಳಲ್ಲಿ ಕೂಡ ಎಲ್ಲರೂ ಕೂಡ ಇದನ್ನು ಇವತ್ತು ನೋಡ್ಬೋದು. ಹೀಗಾಗಿ ಬೆಂಗಳೂರು ನಗರ ಪೊಲೀಸರು ಈ ಸಂದರ್ಭದಲ್ಲಿ ನಗರದಾದ್ಯಂತ ಕಟ್ಟೆಚ್ಚರವನ್ನು ವಹಿಸ್ತಾರೆ ಮತ್ತು ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದ ರೀತಿಯಲ್ಲಿ ಅವರು ನೋಡಿಕೊಳ್ಳಿಕ್ಕೆ ಈಗಾಗಲೇ ಸೂಚನೆಗಳನ್ನು ಕೊಡಲಾಗಿದೆ. ಜೊತೆಗೆ ಅವಶ್ಯ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಈ ಒಂದು ಇದಕ್ಕೆ ನಿಯೋಜಿಸಲಾಗಿದೆ. ಪ್ರಮುಖವಾಗಿ ಆಗಬೇಕಾಗಿರ್ತಕ್ಕಂಥದ್ದು ಈ ಒಂದು I P L ಪಂದ್ಯಾವಳಿ ಅಥವಾ ಅದಾದ ನಂತರದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಯಾವುದೇ ಕಾನೂನುಗಳ ಉಲ್ಲಂಘನೆ ಆಗದ ರೀತಿಯಲ್ಲಿ, ಜೊತೆಗೆ ಈ ಸಂಭ್ರಮಾಚರಣೆಗಳು ಕಾನೂನಿನ ಚೌಕಟ್ಟಿನಲ್ಲಿ ಇರಬೇಕು ಹಾಗೂ ಇತರರಿಗೆ ಯಾವುದೇ ರೀತಿಯಾದಂತಹ ಅನಾನುಕೂಲತೆ, ತೊಂದರೆ ಆಗದ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಎಲ್ಲ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಸರ್, ಈ ಬೆಟ್ಟಿಂಗ್ ಬಗ್ಗೆ ಏನಾದ್ರು ವಿಶೇಷ ಕ್ರಮ ಕೈಗೊಳ್ಳಿ.
ಅದ್ರ ಬಗ್ಗೆ ಏನು ಹದ್ದಿನ ಕಣ್ಣು ಇರ್ತಕ್ಕಂಥದ್ದಿದೆ, ಅದನ್ನು ನಮ್ಮ ಸಿ ಸಿ ಬಿ ಅವರು ಹಾಗೂ ಸ್ಥಳೀಯ ಪೊಲೀಸರು ಮಾಡೇ ಮಾಡ್ತಾರೆ.